ಮೈಸೂರಿನ ಏರ್ಪೋರ್ಟ್ನಲ್ಲಿ ನಡೆದ ಘಟನೆ ನೋವು ತಂದಿದೆ ಮುಡಾ ಅಧ್ಯಕ್ಷ ಮರೀಗೌಡ. ನಾನು ಸಿಎಂ ಸಿದ್ದರಾಮಯ್ಯನವರಿಗೆ ದ್ರೋಹ ಮಾಡಿಲ್ಲ, ಸಿದ್ದರಾಮಯ್ಯನವರೇ ನನ್ನ ಮನೆ ದೇವರು. ನಮ್ಮ ಪಕ್ಷದ ಹಿರಿಯ ಸದಸ್ಯ ಭಾಸ್ಕರ್ ನನಗೆ ಹೊಡೆಯುವ ರೀತಿ ನಡೆದುಕೊಂಡಿದ್ದು ಬೇಸರವಾಗಿದೆ. ಭಾಸ್ಕರ್ ನಡೆಗೆ ಬೇಸರ ವ್ಯಕ್ತಪಡಿಸಿದ ಮರೀಗೌಡ, ಅವನಿಗೆ ನೋವಾಗಲ್ಲ, ಮರೀಗೌಡ ಭಂಡ ಎಂದು ಭಾಸ್ಕರ್ ತಿರುಗೇಟು. ಸಿಎಂ ಸಿದ್ದರಾಮಯ್ಯನವರಿಗಾಗಿರುವ ಅವಮಾನಕ್ಕೆ ಮುಡಾ ಅಧ್ಯಕ್ಷ ಮರಿಗೌಡ್ರೆ ಕಾರಣ, ಭಾಸ್ಕರ್ ಆಕ್ರೋಶ. ನಾನು ಹೆದರುತ್ತಾ ಕೂರುವ ಮಗನೇ ಅಲ್ಲ, ನನ್ನ ವಿರುದ್ಧ ಪ್ರೆಸ್ ಮೀಟ್ ಮಾಡಿದ್ಯಾಕೆ ಎಂದು ಮರಿಗೌಡರನ್ನು ಕೇಳಬಲ್ಲ. ಮರಿಗೌಡ್ರೆ, ನಿಮ್ಮ ಚೇಳಗಳನ್ನು ನನ್ನ ಹಿಂದೆ ಬಿಟ್ಟರೂ ಸಹ ನನ್ನನ್ನು ಅಲುಗಾಡಿಸಲು ಸಾಧ್ಯವಿಲ್ಲವೆಂದು ಎಚ್ಚರಿಕೆ ನೀಡಿದ ಭಾಸ್ಕರ್. ಮುಡಾ ಅಧ್ಯಕ್ಷ ಮರಿಗೌಡರ ಪ್ರೆಸ್ ಮೀಟ್ ನಂತರ ಗರಂ ಆದ ಭಾಸ್ಕರ್, ಮರೀಗೌಡ ತನ್ನ ಹಿನ್ನೆಲೆ ಹೇಳಲಿ ಎಂದು ಕೌಂಟರ್. ಮುಡಾ ಹಗರಣದ ಬಿಸಿ ತುಪ್ಪ ರಾಜ್ಯ ಮಾತ್ರವಲ್ಲದೆ ರಾಷ್ಟ್ರ ರಾಜಕಾರಣಕ್ಕೂ ತಲುಪಿದೆ. ಶುದ್ಧ ಹಸ್ತ, ಭ್ರಷ್ಟಾಚಾರ ರಹಿತ ಆಡಳಿತ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದ್ದ ಸಿಎಂ ಸಿದ್ದರಾಮಯ್ಯನವರಿಗೆ ಭಾರೀ ಮುಜುಗರ ತಂದೊಡ್ಡಿದೆ. ರಾಜೀನಾಮೆಗಾಗಿ ವಿಪಕ್ಷಗಳು ಬೆನ್ನು ಬಿದ್ದಿವೆ. ತನಗಷ್ಟೇ ಅಲ್ಲದೆ ಎಲ್ಲೂ ಕಾಣಿಸಿಕೊಳ್ಳದ ಸಿಎಂ ಧರ್ಮಪತ್ನಿ ಶ್ರೀಮತಿ ಪಾರ್ವತಿಯವರು ಕಾನೂನು ಸಂಕಷ್ಟ ಎದುರಿಸುವಂತಾಗಿದ್ದು, ಅಕ್ಷರಶಃ ಪಕ್ಷದ ಕಾರ್ಯಕರ್ತರು ಮತ್ತು ಅಭಿಮಾನಿಗಳನ್ನು ನಲುಗಿಸಿ ಬಿಟ್ಟಿದೆ ಎಂಬುದು ಸುಳ್ಳಲ್ಲ. ಇದಕ್ಕೆ ಮೂಲ ಕಾರಣಕರ್ತ ಮುಡಾ ಅಧ್ಯಕ್ಷರಾದ ಮರಿಗೌಡ್ರು ಎಂಬುದು ಸ್ವಪಕ್ಷದವರ ಆರೋಪ. ಇದಕ್ಕೆ ಸಾಕ್ಷಿಯಾಗಿ ಸಿಕ್ಕಿದ್ದು ಕಳೆದ ವಾರ ಮಂಡಕಳ್ಳಿ ವಿಮಾನ ನಿಲ್ದಾಣದಲ್ಲಿ ನಡೆದ ಘಟನೆ. ಸಿಎಂ ಸಿದ್ದರಾಮಯ್ಯನವರಿಗೆ ಸ್ವಾಗತ ಕೋರಲು ಬಂದಿದ್ದ ಮುಡಾ ಅಧ್ಯಕ್ಷರಿಗೆ ಪ್ರತಿಭಟನೆಯ ಬಿಸಿ ತಾಕಿತ್ತು. ಸಿಎಂ ಬೆಂಬಲಿಗರು ತಳ್ಳಾಟ ನೂಕಾಟದ ಮಟ್ಟಕ್ಕೆ ತಲುಪಿತ್ತು. ಇದು ಮರಿಗೌಡರ ವರ್ಚಸ್ಸಿಗೆ ಧಕ್ಕೆ ತಂದಿತ್ತು. ಇದರಿಂದ ಬೇಸರಗೊಂಡು ಸ್ಥಳದಿಂದ ಹೊರಬಂದಿದ್ರು ಸಿಎಂ ಬೆಂಬಲಿಗರಾದ ಮರಿಗೌಡರು. ಈ ನೋವಿನ ಸಂಗತಿಯನ್ನು ಇಂದು ಮುಡಾ ಕಚೇರಿಯಲ್ಲಿ ಮಾಧ್ಯಮದೊಂದಿಗೆ ಹಂಚಿಕೊಂಡಿದ್ದು, ನಾನು ಸಿಎಂಗೆ ದ್ರೋಹ ಮಾಡಿಲ್ಲ, ನನಗೆ ನಲವತ್ತು ವರ್ಷದ ರಾಜಕೀಯ ಅನುಭವವಿದೆ, ನನ್ನ ಮನೆ ದೇವರು ಸಿದ್ದರಾಮಯ್ಯನವರೇ ಎಂದು ತಮ್ಮ ನೋವನ್ನು ಹೊರಹಾಕಿದ್ರು. ಮುಂದುವರೆದು ಮೊನ್ನೆ ವಿಮಾನ ನಿಲ್ದಾಣದಲ್ಲಿ ನಡೆದ ಘಟನೆ ನಿಜಕ್ಕೂ ನೋವು ತಂದಿದೆ. ಸ್ವಪಕ್ಷದ ನಾಯಕರೇ ನಮ್ಮನ್ನು ವಿರೋಧಿಸಿದ್ರು. ಅದರಲ್ಲೂ ಹಿರಿಯ ಮುಖಂಡ ಭಾಸ್ಕರ್ ನನ್ನನ್ನು ನೂಕಾಡಿ ಹೊಡೆಯುವ ಹಂತಕ್ಕೆ ತಲುಪಿದ್ರು. ಆದ್ರೆ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಲಿಲ್ಲ ಎಂದು ಮನಸ್ಸಿನ ಮಾತನ್ನು ಮಾಧ್ಯಮಗಳ ಮೂಲಕ ಹೊರಹಾಕಿದ್ರು.
ನಮ್ಮ ಮುಖ್ಯಮಂತ್ರಿಗಳು ನಲವತ್ತು ವರ್ಷ ರಾಜಕಾರಣದಲ್ಲಿ ಅವರು ಪರಿಶುದ್ಧವಾಗಿರ್ತಕ್ಕಂಥ, ಕಪ್ಪು ಚುಕ್ಕೆಯಲ್ಲಿರ್ತಕ್ಕಂಥ ಒಬ್ಬ ರಾಜಕಾರಣಿಗೆ ಎಲ್ಲ ಅದು ಕಾನೂನುಬದ್ಧವಾಗಿರ್ತಕ್ಕಂಥ ಒಂದು ಏನು ಪಾರತಮ್ಯ ಕೇಸ್ನಲ್ಲಿ ಇಂಥ ಒಂದು ದೊಡ್ಡ ಇಶ್ಯೂ ಮಾಡ್ಕೊಂಡು ತನಿಖೆ ಮಾಡ್ತಾರೆ, ತನ್ನ ತನಿಖೆ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ನಮ್ಮ ಮುಖ್ಯಮಂತ್ರಿ, ನಮ್ಮ ನಾಯಕರು ಅದು ಹೊರ ಬರ್ತಾರೆ ತೀರ್ಪಿನಿಂದ. ಅದು ಯಾವ ಯಾವುದು ಕೂಡ ಅವರು ತೀರ್ಪು ಅವ್ರ ಪರ ಬರ್ತದೆ ಅನ್ನೋ ಮಾತನ್ನು ಹೇಳಲಿಕ್ಕೆ ಬಯಸ್ತಾ.
ಮರಿಗೌಡರು ತಮ್ಮ ವಿರುದ್ಧ ಮಾಡಿರುವ ಆರೋಪದಿಂದ ಕೆಪಿಸಿಸಿ ಸದಸ್ಯರಾದ ಭಾಸ್ಕರ್ ಕೆಂಡಾಮಂಡಲರಾಗಿದ್ರು. ನಮ್ಮ ನಾಯಕರಾದ ಸಿದ್ದರಾಮಯ್ಯನವರ ಇಂದಿನ ಕಾನೂನು ಸಮರಕ್ಕೆ ಮರಿಗೌಡ ಕಾರಣ. ಅವನು ಬಂಡ ಸರ್, ಅವರು ತಮ್ಮ ಹಿನ್ನೆಲೆ ಹೇಳಲಿ ಸಾಕು ಎಂದು ಮುಡಾ ಅಧ್ಯಕ್ಷರಿಗೆ ಸಖತ್ ಖಡಕ್ಕಾಗಿ ರಿಪ್ಲೈ ಕೊಟ್ಟಿದ್ದಾರೆ. ಎರಡು ಕೋಟಿಗೆ ಮನೆ ಕೊಳ್ಳುವಷ್ಟು ಹಣ ಎಲ್ಲಿಂದ ಬಂತು? ನಿಮ್ಮ ಚೇಳಗಳು ನನ್ನ ಬೆನ್ನು ಬಿದ್ರು ನನ್ನ ರೋಮವನ್ನು ಏನು ಮಾಡೋಕ್ಕಾಗಲ್ಲ ಎಂದು ನೇರವಾಗಿ ಸವಾಲ್ ಹಾಕಿದ್ದಾರೆ ಭಾಸ್ಕರ್.
ಮಂಟ್ಕಳಿ ವಿಮಾನ ನಿಲ್ದಾಣದಲ್ಲಿ ಮರಿಗೌಡ್ರೆ, ಸನ್ಮಾನ್ಯ ಮುಖ್ಯಮಂತ್ರಿಗಳು ಇಲ್ಲಿಯವರೆಗೂ ಕೂಡ ಒಂದು ಕಪ್ಪು ಚುಕ್ಕಿಲ್ಲದ ರೀತಿಯಲ್ಲಿ ನಡೆದುಕೊಂಡು ಬರ್ತಿದ್ರು ಮತ್ತು ಅವ್ರ ಮನೆ ಫ್ಯಾಮಿಲಿಯವರು ಕೂಡ ಒಬ್ಬರು ಕೂಡ ಸಿದ್ದರಾಮಯ್ಯ ಮನೆಯವ್ರನ್ನ ಕಣ್ಣೆತ್ತು ಕೂಡ ನೋಡಿಲ್ಲ, ಅವ್ರು ನೋಡುವಿಲ್ಲ. ಹಿಂಗಿ ಹೀಗಿರುವಾಗ ತಾವು ಅವ್ರ ಮನೆ ಕುಟುಂಬದವ್ರನ್ನ ಬೀದಿಗೆ ಎಳೆದ್ರಿ ಅಂತ ನಾನು ಮರಿಗೌಡ್ರ ನಾನು ಕೇಳಿದೆ. ಕೇಳಾಗಿ ಆತ ಏನೂ ಮಾತಾಡಲಿಲ್ಲ. ನಾಂದೆ ಮುಖ್ಯಮಂತ್ರಿಗಳನ್ನ ಸ್ವಾಗತ ಮಾಡೋಕ್ಕೆ ನಾವೀವಿ, ನಿಮ್ಮ ಅವಶ್ಯಕತೆ ಬೇಡ, ಅವ್ರನ್ನ ಬೀದಿಗೆ ಎಳೆದ್ಬಿಟ್ಟು ಅವ್ರನ್ನ ಓಲೈಸ್ಕೊಳ್ಳೋಕ್ಕೆ ನೀವು ಬಂದು ನಿಂತ ಬೇಡ,
ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ಕರೆದಿದ್ರಂತಲ್ಲ ಅವ್ರನ್ನ,
ಅದಲ್ಲ ಬೇಡ, ನೀನು ನೀವು ಹೋಗು ಅಂತ ನಾನು ಅಂದೆ. ಹೋಗ್ಲಿಲ್ಲ. ನಾನು ಆತನ ಕರ್ಕೊಂಡು ಕಾರ್ಗತ್ತಿರಂತೂ ಸತ್ಯ. ಆತನ ಯಾವುದೇ ರೀತಿಯಾಗಿ ನಾನು ಕುತ್ತಿಗೆ ಪಟ್ಟಿ ಹಿಡಿಯೋದಾಗಲಿ ಮ್ಯಾನ್ ಹ್ಯಾಂಡಲ್ ಮಾಡೋದಾಗಲಿ ನಾನು ಮಾಡಿಲ್ಲ. ಮುಖ್ಯಮಂತ್ರಿಗಳಿಗೆ ಇಷ್ಟೊಂದು ಕಳಂಕ ತರಕ್ಕೆ ಮರಿಗೌಡ್ರೆ ಮೂಲ ಕಾರಣ ಅಂತ ನಾನು ಹೇಳ್ತೀನಿ.
ಮಾನಸಿಕವಾಗಿ ನೊಂದಿದ್ದಾರಂತೆ ಮರಿಗೌಡರು.
ಮಾನಸಿಕ ನೋಯಕ್ಕೆ ಸಾಧ್ಯ ಇಲ್ಲ ಸರ್, ಆತ ಬಂಡ. ಅವ್ನ ಮಾನಸಿಕ ಯಾವ ನಲವತ್ತು ಸಾವಿರ ಅವನಿಗಿಂತ ನಾವು ರಾಜಕೀಯದವನಿ, ನಾನು ಸೀನಿಯರ್ ಮೋಸ್ಟ್, ನಾನು ಅವನಿಗಿಂತ ಯಾವುದೇ ರಾಜಕೀಯದಲ್ಲಿ ಮುಂದೆ ತೋರಿಸಿ.
ನಲವತ್ತು ವರ್ಷದಿಂದ ರಾಜಕೀಯದಲ್ಲಿದ್ದೀನಿ ನಾನು.
ಅವನು ಯಾರೋ ಕೈಗೊಂಬೆಯಾಗಿ ಇಟ್ಕೊಂಡು ಏನೋ ಓಲೈಸ್ಕೊಂಡು ಅಧಿಕಾರ ಪಡೆದೇ ಹೊರತು ನಾನು ಕೂಡ ನಲವತ್ತು ವರ್ಷ ನಾನು ರಾಜಕೀಯದಿಂದ ಅವನಿಗಿಂತ ಸೀನಿಯರ್ ಮೋಸ್ಟ್ ಅವನು. ಕಾಂಗ್ರೆಸ್ ಪಕ್ಷಕ್ಕೆ ಅವನು ಎಷ್ಟು ಸೀನಿಯರ್ ಮೋಸ್ಟ್ ಹೇಳಿ, ಅವನು ಅವನು ಎಲ್ಲಿದ್ದ ಅಂತ ಹೇಳಿ, ಅವನು ಹಿನ್ನೆಲೆ ಹೇಳಿ, ನಮ್ಗೆ ಅದೆಲ್ಲ ಬೇಡ. ರಾಜಕೀಯದ ವರ್ಷಕ್ಕೆ ಅವ್ನಿಗೆ ಏನು ಅವಮಾನ ಆಗಿದೆ ಅವನಿಗೆ ಇವತ್ತು ಅವಮಾನ ಆಗಿರ್ತಕ್ಕಂಥದ್ದು ಸರ್ಕಾರಕ್ಕೆ ಮತ್ತು ಪಕ್ಷಕ್ಕೆ. ಮರಿಗೌಡನ ಬಗ್ಗೆ ನಾನು ಮಾಡ್ದಲ್ಲ, ನೀನು ಬಾ ನನ್ನ ಬಗ್ಗೆ ಮಾತಾಡು. ನಾನು ಮರಿಗೌಡರು, ನಾನು ಇದು ನನ್ನ ಗುರು, ನನ್ನ ಗುರು ಮರಿಗೌಡ, ನಾನು ಕುರುಬ್ರವ. ಸತ್ಯ, ನೀ ಕುರುಬ್ರವ ಇರ್ಬೋದು, ನಿನಗೆ ವ್ಯಾಮೋಹ ಇರ್ಬೋದು, ಜಾತಿ ವ್ಯಾಮೋಹ. ನನಗೆ ನಿನಗಿಂತ ಹೆಚ್ಚಾಗಿ ಸಿದ್ದರಾಮಯ್ಯನ ಬಗ್ಗೆ ಅಭಿಮಾನ ಐತೆ. ನೀನು ಗೌಡ ಆಗ್ಬಿಟ್ಟು ನಾನು ಸಿದ್ದರಾಮಯ್ಯ ಅನ್ಬೋದು, ನಾ ಸಿದ್ದರಾಮಯ್ಯನಿಗೆ ಅಪ್ಟ ಅಭಿಮಾನಿ. ಇವತ್ತು ಕೆಲ ಕೆಲವು ಮುಖಂಡರುಗಳು ಪಕ್ಷ ಬಿಟ್ಟು ಹೋದ್ರು ಕೂಡ ನಾವು ಸಿದ್ದರಾಮಯ್ಯ ಹಿಂದೆ ಬಂದು ನಿಂತಿರೋನು. ಈ ಥರ ಮರಿಗೌಡ್ರೆ, ನಿನ್ನ ಚೇಳಗಳನ್ನ, ನಿನ್ನ ಹಿಂಬಾಲಕನ್ನ ನಾನು ಉದ್ದ ಬಿಟ್ಟರು ಕೂಡ ನಾನು ಅಳ್ಳಾಡ್ಸೋಕ್ಕೆ ನಿನ್ ಕೈಲಾಗಲ್ಲ, ನನ್ನ ರೋಮನ್ನು ಕಟ್ ಮಾಡೋಕ್ಕಾಗಲ್ಲ. ಇದು ನೀನು ಚಾಲೆಂಜ್ ಮಾಡ್ತಾವನಿ, ಇಲ್ಲಿಗೆ ಒಂದು ಸ್ಟಾಪ್ ಮಾಡು.
ಇಲ್ಲ ಮುಂದಕ್ಕೆ ಏನಾಗುತ್ತೆ ಇದ್ರ ಎದುರಿಸ್ತೀಯ?
ಅವ್ರು ರಾಜೀನಾಮೆ ಏನಾದ್ರು ಮರಿಗೌಡರು ಕೊಡಬೇಕು ಅಂತ ಹೇಳ್ತಿದ್ರು.
ಯಾರು ರಾಜೀನಾಮೆ ಏನು ಕೊಡ್ಬೇಕು ಸರ್? ಅವನು ಬಂಡ ಸರ್, ಅವನು ಅವನು ರಾಜೀನಾಮೆ ತಗೊಂಡು ನಾ ಏನು ಮಾಡಲಿ?
ಒಟ್ಟಿನಲ್ಲಿ ಟಗರಿನ ಸರ್ಕಾರವನ್ನು ಅಲುಗಾಡಿಸಲು ಸಾಧ್ಯವಿಲ್ಲ ಎನ್ನುತ್ತಿದ್ದ ನಾಯಕರು ಮತ್ತು ಮುಖಂಡರಿಗೆ ಪಕ್ಷದೊಳಗಿನ ಗುದ್ದಾಟ ಮುಡಾ ಕುಣಿಕೆ ನುಂಗಲಾರದ ತುತ್ತಾಗಿದೆ. ಸಿಎಂನವರ ಈ ಸ್ಥಿತಿಗೆ ಮುಡಾ ಅಧ್ಯಕ್ಷರೇ ಕಾರಣ ಎಂದು ಒಂದ್ ಕಡೆ, ನಮ್ಮನೆ ದೇವರು ಸಿದ್ದರಾಮಯ್ಯ ಎಂಬ ಡೈಲಾಗ್ ಮತ್ತೊಂದೆಡೆ. ಒಟ್ನಲ್ಲಿ ರಾಜ್ಯದ ಜನತೆ ಈ ಹೈಡ್ರಾಮಕ್ಕೆ ಅಂತ್ಯ ಯಾವಾಗ ಎಂದು ಮನಸ್ಸಿನಲ್ಲೇ ಪ್ರಶ್ನಿಸಿಕೊಳ್ತಿರುವುದಂತೂ ಸುಳ್ಳಲ್ಲ.